ಅವ್ರದ್ದು ಹದಿಮೂರನೇ ತಾರೀಕು ಮಾಡಬೇಕು ಅಂತ ರಾಹುಲ್ ಗಾಂಧಿ ಅವ್ರದ್ದು ಚರ್ಚೆ ನಡೀತಾ ಇದೆ. ಆದರೆ ಕ್ಲ್ಯಾಶ್ ಆಗ್ತಕ್ಕಂಥ ಒಂದು ಪರಿಸ್ಥಿತಿ ಸ್ವಲ್ಪ ಇನ್ನೊಂದು ಒಂದು ದಿವಸ ಹೆಚ್ಚು ಕಡಿಮೆ ಆಗ್ಬೋದು. ಇಲ್ಲಿ ಬರ್ತಾ ಇದ್ದಾರೆ. ಮ ನರೇಂದ್ರ ಮೋದಿಯವರು ಇಲ್ಲಿ ಬಂದು ಏನು ಸಂದೇಶ ಕೊಡ್ತಾರೆ ನಾನು ಕೇಳ್ತಕ್ಕಂಥದ್ದು. ಇಲ್ಲಿರ್ತಕ್ಕಂಥ ಹಲವಾರು ಈ ಒಂದು ಜಿಲ್ಲೆಗೆ ಪೂರಕವಾದಂಥ ಸಂಸ್ಥೆಗಳನ್ನು ಒಂದೊಂದೇ ಒಂದೊಂದೇ ಮುಚ್ಕೊಂಡ್ಬಂದಿದ್ದಾರೆ. ನರೇಂದ್ರ ಮೋದಿಯವರ ಮುಖ ನೋಡಿ ಓಟ್ ಹಾಕಬೇಕು ಅಂತೇನು ಇವ್ರು ಹೇಳ್ತಾರಲ್ಲ, ನಳಿನ್ ಕುಮಾರ್ ಕಟೀಲ್ ಅವ್ರನ್ನ ನೋಡಬೇಡಿ, ನರೇಂದ್ರ ಮುಖ ನೋಡಿ, ನರೇಂದ್ರ ಮೋದಿ ಮುಖ ನೋಡಿ ಅಂತೇಳಿ. ಒಂದು ನರೇಂದ್ರ ಮೋದಿ ಮುಖ ನೋಡೇ ಬರೀ ಓಟ್ ಹಾಕೋದಾದರೆ ಇಲ್ಲಿ ಕೊಟ್ಟಿರೋದೇನು? ಬರೀ ಮುಖ ನೋಡಿ ಓಟ್ ಹಾಕ್ತೀರಾ? ಈ ದೇ ಈ ರಾಜ್ಯದಲ್ಲೆಲ್ಲ ದೇಶದಲ್ಲೇ ಅತ್ಯಂತ ಶ್ರಮಜೀವಿಗಳು, ಅತ್ಯಂತ ತಿಳುವಳಿಕೆ ಇರತಕ್ಕಂಥ ಕ್ಷೇತ್ರಗಳಿವು, ಶಿಕ್ಷಣದಲ್ಲಿ ಅತ್ಯಂತ ಮುಂದಿರತಕ್ಕಂಥ ಕ್ಷೇತ್ರಗಳು. ನರೇಂದ್ರ ಮೋದಿ ಕೊಟ್ಟಂಥ ಕೊಡುಗೆ ಏನು? ರಾಜ್ಯಕ್ಕೆ ಬಿಟ್ಟಾಕ್ಬಿಡೋಣ, ಮಂಗಳೂರಿಗೆ ಕೊಟ್ಟಿರೋ ಕೊಡುಗೆ ಏನು ಅವ್ರದ್ದು? ಈಗ ಈ ಏರ್ಪೋರ್ಟು ಖಾಸಗಿಯವ್ರಿಗೆ ಕೊಡ್ತಕ್ಕಂಥ ಒಂದು ನಷ್ಟದಲ್ಲಿದೆಯಾ ಇದು?
ಅದಾನಿ
ಅತ್ಯಂತ ತುಂಬಿ ತುಳುಕ್ತಾ ಇರತಕ್ಕಂಥ, ಲಾಭದಾಯಕವಾಗಿ ನಡೀತಾ ಇರತಕ್ಕಂಥ ಏರ್ಪೋರ್ಟನ್ನು ತಗೊಂಡೋಗಿ ಯಾರೋ ಖಾಸಗಿಯವ್ರಿಗೆ ಇದನ್ನು ಕೊಡ್ಲಿಕ್ಕೆ ಹೊರಟರು. ಇದೇ ಅವ್ರಿಗೆ.
ಅದಾನಿ.